ಮಾನ್ಯ ಮುಖ್ಯಮಂತ್ರಿಗಳಾಗಿರುವಂತಹ ಸಿದ್ದರಾಮಯ್ಯನವರೇ, ಜನ ನಿಮ್ಮನ್ನು ಶಾಶ್ವತವಾಗಿ ಶಾಶ್ವತವಾಗಿ ನೆನಪಿಸ್ಕೊಳ್ಬೇಕಾ? ಜನ ನಿಮ್ಮನ್ನು ಶಾಶ್ವತವಾಗಿ ನೆನಪಿಸ್ಕೊಳ್ಬೇಕು ಅಂದರೆ ಒಂದೇ ಒಂದು ಕೆಲಸವನ್ನು ಮಾಡಿ. ಇದನ್ನು ನೀವು ಬೇಕಾದರೂ ಮಾಡ್ಬೋದು ಅಥವಾ ಈ ರಾಜ್ಯಕ್ಕೆ ಮುಂದೆ ಬರುವಂತಹ ಮುಖ್ಯಮಂತ್ರಿಗಳು ಸಹ ಮಾಡ್ಬೋದು. ಈ ನಮ್ಮ ರಾಜ್ಯದ ಒಟ್ಟು ಬಜೆಟ್ ಎಷ್ಟು? ಸರಿಸುಮಾರು ಒಂದು ಎರಡೂವರೆಯಿಂದ ಮೂರುವರೆ ಲಕ್ಷ ಕೋಟಿ ಅಂತ ತಿಳ್ಕೊಳ್ಳೋಣ. ಈ ನಮ್ಮ ರಾಜ್ಯದಲ್ಲಿ ಒಟ್ಟು ಎಷ್ಟು ಗ್ರಾಮ ಪಂಚಾಯಿತಿಗಳಿದ್ದಾವೆ? ನಮ್ಮ ರಾಜ್ಯದಲ್ಲಿ ಸರಿಸುಮಾರು ಆರು ಸಾವಿರ ಚಿಲ್ಲರೆ ಗ್ರಾಮ ಪಂಚಾಯಿತಿಗಳಿದ್ದಾವೆ. ಸಿದ್ದರಾಮಯ್ಯನವರೇ, ದಯಮಾಡಿ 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 ನಿಮ್ಮ ಮುಂದಿನ ಬಜೆಟ್ನಲ್ಲಿ ಎಲ್ಲ ರೀತಿಯಾದಂತಹ ಉಚಿತ ಕೊಡುಗೆಗಳನ್ನು ಸಂಪೂರ್ಣವಾಗಿ ನಿಲ್ಲಿಸ್ಬಿಡಿ. ಎಲ್ಲ ರೀತಿಯಾದಂತಹ ಉಚಿತವಾದಂತಹ ಭಾಗ್ಯಗಳನ್ನು ಸಂಪೂರ್ಣವಾಗಿ ನಿಲ್ಲಿಸ್ಬಿಟ್ಟು ಸರಿಸುಮಾರು ಒಂದು ಅರವತ್ತರಿಂದ ಎಪ್ಪತ್ತು ಸಾವಿರ ಕೋಟಿ ಹಣಗಳನ್ನು ಖರ್ಚು ಮಾಡಿ ಒಂದೊಂದು ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಒಂದೊಂದು ಇಂಟರ್ನ್ಯಾಷನಲ್ ಲೆವೆಲ್ಗೆ ಹೈಟೆಕ್ ಹೈಟೆಕ್ ಸರ್ಕಾರಿ ಶಾಲೆಗಳನ್ನು ನಿರ್ಮಿಸಿ, ಒಂದೊಂದು ಗ್ರಾಮ ಪಂಚಾಯಿತಿ ಒಂದೊಂದು ಶಾಲೆಯನ್ನು ನಿರ್ಮಿಸಿ, ನಂತರ ನೋಡಿ ನಿಮ್ಮ ಹೆಸರು ಶಾಶ್ವತವಾಗಿ ರಾಜ್ಯದಲ್ಲಿ ಉಳ್ಕೊಳ್ಳುತ್ತೆ. ಸಿದ್ದರಾಮಯ್ಯನವರೇ, ನೀವೇ ನೋಡಿದ್ದೀರಾ ನಮ್ಮ ರಾಜ್ಯದಲ್ಲಿ ಸರ್ಕಾರಿ ಶಾಲೆಗಳು ಯಾವ ಹಂತದಲ್ಲಿ ಬಂದು ತಲುಪಿದವೆ ಅಂತಂದ್ಬಿಟ್ಟು. ನಾವುಗಳೆಲ್ಲ ಓದಬೇಕಾದ್ರೆ ಬೇರೆ ರೀತಿಯಾದಂತಹದ್ದು. ಈಗಿನ ಮಕ್ಕಳು ಇಂತಹ ಶಾಲೆಗಳಲ್ಲಿ ಹೋಗಿ ಓದ್ತವ? ಖಂಡಿತ ಓದೋದಿಲ್ಲ. ನಿಮ್ಮಲ್ಲಿ ಸಿದ್ದರಾಮಯ್ಯನವರೇ ಕೇಳಿಕೊಳ್ಳುವಂತಹದ್ದು, ಈ ರೀತಿಯಾದಂತಹ ಕೆಲಸವನ್ನಾದ್ರೂ ಮಾಡಿ ಮುಂದಿನ ಪೀಳಿಗೆ ನಿಮ್ಮನ್ನು ನೆನಪಿಸ್ಕೊಳ್ಳುತ್ತೆ, ಪೋಷಕರು ನೆನಪಿಸ್ಕೊಳ್ತಾರೆ. ಪೋಷಕರು ಎಷ್ಟೆಷ್ಟು ಲಕ್ಷ ಹಣವನ್ನು ಖರ್ಚು ಮಾಡ್ತಾ ಇದ್ದಾರೆ ಇವತ್ತಿನ ದಿನ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಅಂತಂದ್ಬಿಟ್ಟು ಎಲ್ಲರಿಗೂ ತುಂಬ ತುಂಬ ಚೆನ್ನಾಗಿ ಗೊತ್ತು. ನಮ್ಮ ರಾಜಕಾರಣಿಗಳು ಇಂತಹ ವಿಚಾರವನ್ನು ಒಂದು ಸ್ವಲ್ಪ ತಲೆಗೆ ಹಾಕ್ಕೊಳ್ಬೇಕು. ನಮ್ಮ ರಾಜಕಾರಣಿಗಳು ತಲೆಗೆ ತಕ್ಕಾಗಿ ಹಾಕೊಳ್ಳೋದಿಲ್ಲ ಹೇಳಿ. ನಮ್ಮ ರಾಜ್ಯ ಆಗಿರ್ಬೋದು, ದೇಶ ಆಗಿರ್ಬೋದು, ಯಾವ ಎಷ್ಟೆಲ್ಲ ಖಾಸಗಿ ಶಾಲೆಗಳಿದ್ದಾವೆ ನೋಡಿ, ಆ ಖಾಸಗಿ ಶಾಲೆಗಳ ಮಾಲೀಕರು ಈ ನಮ್ಮ ರಾಜಕಾರಣಿಗಳ ಸಂಬಂಧಿಕರೇ ಆಗಿರ್ತಾರೆ. ಈಗಿರುವಾಗ ಸರ್ಕಾರಿ ಶಾಲೆಗಳನ್ನು ಉದ್ಧಾರ ಮಾಡ್ತಾರೆ ಎನ್ನುವಂತಹದ್ದು ನನಗೊಂದು ಸ್ವಲ್ಪ ಸಂಶಯನೇ. ಈ ನಮ್ಮ ಮತದಾರರು ಒಂದು ಸ್ವಲ್ಪ ಪ್ರಜ್ಞಾವಂತರಾಗಿ ಈ ರೀತಿಯಾದಂತಹ ಕೊಡುಗೆಗಳನ್ನು ಕೇಳಿ ಬೇರೆ ಬೇರೆ ರೀತಿಯಾದಂತಹ ಕೊಡುಗೆಗಳನ್ನು ಬಿಟ್ಟು ಅಂತ ಹೇಳ್ತಾ ಆ ಕೃಷ್ಣ ನಿಮ್ಮೆಲ್ಲರಿಗೂ ಒಳ್ಳೆಯದನ್ನು ಮಾಡಲಿ. ಎಲ್ರಿಗೂ ಧನ್ಯವಾದಗಳು. ಜೈ ಶ್ರೀ ಕೃಷ್ಣ.